ನಮಸ್ಕಾರ ವೀಕ್ಷಕರೇ, ಸೈಲೆನ್ಸ್ ಪ್ಲೀಸ್ ಎನ್ನುವ ಈ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಶಬ್ದ ಮಾಲಿನ್ಯ ಮನುಷ್ಯನಿಗೆ ಭಾಳ ಹಿಂಸಕರ ಅಂತ ಹೇಳ್ತಾರಲ್ಲ, ಅಂದರೆ ಕಿವಿಗಳಿಗೆ ಹಿಂಸೆ ಆಗ್ತದೆ. ಇಲ್ಲಿ ಜುಬ್ಲಿ ಸರ್ಕಲ್ನಲ್ಲಿ ಹೋದರೆ ಇಲ್ಲಿ ಅಡ್ಡಡ್ಡ ಮಲ್ಕೊಂಡಿದ್ದಾವೆ ಸೈಲೆನ್ಸರ್ಗಳು. ಅದರ ಮೇಲೆ JCB ಉದ್ದುದ್ದ ಹೋಗ್ತಾ ಇದೆ, ಕಡೆಗೆ ಅಪ್ಪಚ್ಚಿ ಆಗಿದೆ ಅಂತ ಹೇಳ್ಬೋದು. ಇಲ್ಲಿ ಕಾರ್ಯಾಚರಣೆ ಅಂದರೆ ಭಾಳ ಕರ್ಕಶವಾಗಿ ಈಗ ಒಂದು ಫ್ಯಾಷನ್ ಆಗ್ಯದಲ್ಲ, ರಿಯೂ ಅಂತ ಹೋಗೋದು, ಇನ್ನೊಬ್ಬರಿಗೆ ಅಲ್ಲ ಹಾರ್ಟ್ ಪೇಷಂಟಿಗೆ ಎದೆ ಒಡ ಸಾಯಬೇಕು, ಸಾಯಂಕಾಲ ಬೆಳಗ್ಗೆ ವಾಕಿಂಗ್ ಹೋಗಿದ್ರೆ ಅದೇನೋ ಸೌಂಡ್ ಬಂದ್ರೆ ಮೇಲೆ ಹೋದ್ರಿ ಅನ್ನಂಗೆ. ಇವರಿಗೆಲ್ಲ ಅರ್ಥ ಆಗಲಿಕ್ಕೆ ಒಂದು ಸಂದೇಶವನ್ನು ನೀಡಲಿಕ್ಕೆ ಇಲ್ಲಿ ಜುಬ್ಲಿ ಸರ್ಕಲ್ನಲ್ಲಿ ನಮ್ಮ ಹುಬ್ಬಳ್ಳಿ ಧಾರವಾಡ ಕಮಿಷನರು, ಪೊಲೀಸ್ ಕಮಿಷನರ್ ಆದ ರೇಣುಕಾ ಸುಕುಮಾರ್ ಅವರು ನಿಂತ್ಕೊಂಡಿದ್ದಾರೆ. ಜೊತೆಗೆ DCP Ravish ಅವರು, ಹಾಗೆ ಕುಶಾಲ್ ಚೌಕ್ಸೆ ಅವರು, ಹಾಗೆ ಶ್ರೀನಿವಾಸ್ ಮೇಟಿ ಅವರು ಜೊತೆಗೆ ಇದ್ದಾರೆ. ಸಾಕಷ್ಟು ಜನ ನೀವು ನೋಡ್ಬೋದು. ಇಲ್ಲಿ ನಿಮಗೆ ಒಂದು ನಾನು ಮಾತನ್ನು ಹೇಳ್ತೇನೆ. ಇಲ್ಲಿ ಒಂದು NT Ramarao ಸಿನಿಮಾದಲ್ಲಿ ಘಂಟಸಾಲ ಅವರು ಅದ್ಭುತವಾಗಿ ಶಿವಶಂಕರಿ ಅಂತೇಳಿ ಒಂದು ಹಾಡಾಡಿದ್ರು. ಈಗ ನಾನು ಈ ಆ್ಯಕ್ಚುಲಿ ಇದನ್ನು ಕಾಮಿಡಿ ಅಂತ ತಗೊಳ್ರಿ, ಟ್ರಾಜಿಡಿ ಅಂತ ತಗೊಳ್ಳಿ, ಇದನ್ನು ಯಾಕೆ ನಾನು ತಗೊಳ್ತಾ ಇದ್ದೀನಿ ಅಂದರೆ ಅದರಲ್ಲಿ ಒಂದು ಅರ್ಥ ಇದೆ. ಸಂಗೀತ ಇಂಪಾಗಿದ್ದರೆ ಕೇಳಲಿಕ್ಕೆ ಕಿವಿಗೆ ತಂಪು. ಸಂಗೀತ ಈಗ ದೊಡ್ಡಣ್ಣವ್ರು ಹಾಡಿದ್ದಂಗಿದ್ರೆ ಏನು ಮಾಡ್ತೀರಾ ನೋಡಿ, ಕೇಳಿ. ಹಾಗೆ ಇಲ್ಲಿ ಈ ಸೈಲೆನ್ಸರ್ ಅಂದ್ರೆ ಸೈಲೆಂಟ್ ಆಗಿರಬೇಕು ಅಂತ. ಸಿಕ್ಕಾಪಟ್ಟೆ ಸೌಂಡ್ ಬಂತು ಅಂತಂದರೆ ಎಲ್ಲರಿಗೂ ಹಿಂಸೆ. ಆ ಹಿಂಸೆ ಬಂದಾಗ ಆ ಸೈಲೆನ್ಸರ್ಗಳನ್ನ ಕಿತ್ಕೊಂಡು ಹೀಗೆ ಮಲಗಿಸ್ಬೇಕಾಗ್ತದೆ ಅಂತ ತೋರಿಸ್ತಾ ನಾನು ಹೇಳೋದು ಇವಾಗ ನಿಮ್ಮ ಫ್ಯಾಷನ್ ಆಯಿತು, ನಿಮ್ಮ ಅದು ಹೇಳ್ತಾರಲ್ಲ ಈ ರೀತಿ ಚಟಗಳು ಇನ್ನೊಬ್ಬರಿಗೆ ಹಿಂಸೆ ಆಗಬಾರ್ದು ಅಂತ ಹೇಳ್ತಾ ಈಗ ಜುಬ್ಲಿ ಸರ್ಕಲ್ಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀವಿ. ಅದಕ್ಕಿಂತ ಮುಂಚೆ ದೊಡ್ಡಣ್ಣನ ಈ ಸಂಗೀತವನ್ನು ಕೇಳಿ, ಆ ಸೈಲೆನ್ಸರ್ಗಳು ನಿಮಗೆ ದೊಡ್ಡಣ್ಣನ ಸಂಗೀತದಂಗಿರಬೇಕು, ರಾಜನ್ ನಾಗೇಂದ್ರ ಸಂಗೀತದಂಗಿರಬೇಕು ಅಂತ ನೋಡ್ತೀರಾ, ನೀವು ಹೇಳ್ತೀರಾ. ನಮಸ್ಕಾರ.
ಏಯ್, 8 ಗಂಟೆ ಆದ್ರೆ ಇಲ್ಲೇ ಕೂತಿದ್ಯಲ್ಲ, ಎದ್ ನಡಿ ಒಳಗಡೆಗೆ.
8 ಗಂಟೆ ಆಗೋಯ್ತಾ? ಅಯ್ಯೋ.
ಏಯ್ ತಿರುಪತಿ, 8 ಗಂಟೆ ಆದ್ರೂ ಇಸ್ಪೀಟ್ ಆಡ್ತಾ ಇಲ್ಲೇ ಕೂತಿದ್ದೀರಾ?
8 ಗಂಟೆ ಆಯ್ತು, ಬಂದ್ರು ಬೇಗ.
ಏ ಬಿಡಿ ಅಂಗಡಿ, 8 ಗಂಟೆ ಆಯ್ತು. ಐನೂರೇ, 8 ಗಂಟೆ ಆಯ್ತು. ಎಲ್ರು ಹೋಗ್ರಯ್ಯ, 8 ಗಂಟೆ ಆಯ್ತು.
ಅಣ್ಣ ಅಣ್ಣ, ನನ್ ಬಿಟ್ಬಿಡ್ರ, ನನ್ ಬಿಟ್ಬಿಟ್ರಣ.
ಯಾಕಯ್ಯ?
ಅಲ್ಲಿ ಮೀಸೆ ದಾಸಪ್ಪ ಅಂತ ಒಬ್ಬ ಇದ್ದಾನೆ. ರಾತ್ರಿ 8 ಗಂಟೆ ಆಯ್ತಂದ್ರೆ ದೊಡ್ಡ ದೊಡ್ಡ ವಿದ್ವಾಂಸ ಹಾಡಿದ ಹಾಡುಗಳೆಲ್ಲ ಕತ್ತೆ ರಾಗದಲ್ಲಿ ಹಾಡಿ ನಮ್ ಪ್ರಾಣ ತೆಗಿತಾನೆ. ಅಣ್ಣ ಬಿಟ್ಬಿಡ, ನಮ್ಮಪ್ಪ ನಾನು ಒಬ್ಬನೇ ಮಗ.
ಅಲ್ಲ, ಜನಕ್ಕೆ ಇಷ್ಟೊಂದು ಎದುರಿಸಿದಾನೆ ಅಂತಂದ್ಮೇಲೆ ಇನ್ನೆಷ್ಟು ಕೆಟ್ಟ ರಾಗದಲ್ಲಿ ಹಾಡ್ಬೋದು ಅವನು.
ಶಿವಶಂಕರಿ ಶಿವಾನಂದಲಗರಿ ಶಿವಶಂಕರಿ ಶಿವಾನಂದಲಗರಿ ಶಿವಶಂಕರಿ ಚಂದ್ರಕಳಾಧರಿ ಈಶ್ವರಿ ಕರುಣಾಮೃತವನು ಸುರಿಸೆಯೇ ನಮ್ಮ ಮನಸ್ಸು ಕರಗದೆ ಮಹಿಮೆ ತೋರುಣಿ ಶಿವಶಂಕರಿ ಶಿವಾನಂದಲಗರಿ ಶಿವಶಂಕರಿ ಶಿವಾನಂದಲಗರಿ ಶಿವಶಂಕರಿ. ತೋಂ ತೋಂ there ತೋಂ there ತೋಂ there ತೋಂ there ತೋಂ ದೇರಿ ದಾದ ತಾನಿ ತೋಂ there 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 ನಾ there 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 ನಾ there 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 ತೋಂ there there there.
ಏನಪ್ಪ, ನನ್ನ ಮಾಧುರ್ಯಕ್ಕೆ ನೀವಿಷ್ಟೊಂದು ಮನಸೋತು ಕರಗಿ ನೀರಾಗಿ ಹರ್ಕೊಂಡು ಹೋಗ್ತೀರ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಕಣ್ರಯ್ಯ.
ನಾವು ಅಂದ್ಕೊಂಡಿರ್ಲಿಲ್ಲ. ಚಚ್ಚಿ ಬಿಸಾಕ್ ಬಿಟ್ರಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಶ್ರೀ ನಕ್ಷತ್ರ ವೆಲ್ನೆಸ್ ಬ್ಯೂಟಿ ಕ್ಲಿನಿಕ್. ನಮ್ಮಲ್ಲಿ ಎಲ್ಲ ರೀತಿಯ ಬ್ಯೂಟಿ ಟ್ರೀಟ್ಮೆಂಟ್ಸ್ ಲಭ್ಯವಿದೆ. ನಮ್ಮಲ್ಲಿ hair treatment, face treatment, permanent makeup, natural face serum, hydra facial, anti ageing, ಏನಿಲ್ಲ ನಮ್ಮಲ್ಲಿ ಹೇಳಿ.
ಒಂದೇ ಮಾತಲ್ಲಿ ಹೇಳಬೇಕೆಂದರೆ ಇದೊಂದು ಸೌಂದರ್ಯ ವೃದ್ಧಿಯ ತಾಣ. ಒಮ್ಮೆ ಭೇಟಿ ನೀಡಿ ನಮ್ಮ ವಿಳಾಸದಲ್ಲಿ Sai Skanda Heights, EWS 18, near Triveni Bakery, Navanagar, Hubballi. ನಮ್ಮ ನಂಬರ್ 8553872164.
ಹೋಲ್ಸೇಲ್ ಅಂದರೆ ಹೋಲ್ಸೇಲ್ ಸರ್.
ಸರ್, ಸೈಕ್ ಆಗ್ಬಿಡ್ಬೇಕು.
7 ಡೇಸ್ ನೀವು ಯಾವುದೇ ನಿಮ್ಗೆ ತಗೊಂಡು ಯೂಸ್ ಮಾಡ್ಕೊಂತೀರಾ, ನಿಮ್ಗೆ ಒಂದ್ ವೇಳೆ ಇಷ್ಟ ಆಗಿಲ್ವಾ ಗಾಡಿ, ನೀವು ಯಾವುದೋ ಒಂದು ರೀಸನ್ ಅಲ್ಲಿ ಬಂದು ನಮ್ಮ ಹತ್ರ ಬಿಟ್ಟು ಎಕ್ಸ್ಚೇಂಜ್ ಬೇರೆ ಗಾಡಿ ಎತ್ಕೊಂಡು ಹೋಗ್ಬೋದು ನೀವು. ಈ ಗಾಡಿ ಮಾರ್ಕೆಟ್ ಬೆಲೆ ನಿಮ್ಗೆ 2,20,000 ಇದೆ ಸರ್.
ನೀವ್ ಕೊಡ್ತಾ ಇರೋದು
2,20,000 ರೂಪಾಯಿ ಗಾಡಿನ ಬರೇ 1,65,000 ಚಾಲೆಂಜಿಂಗ್ ಪ್ರೈಸ್ ಕೊಡ್ತಾ ಇದೀನಿ ಸರ್.
ಎಷ್ಟು ಹೇಳಿ? ಬರೀ 2,45,000 ರೂಪಾಯಿಗೆ new shape Alto 800 sir.
Sir ನಿಮ್ಗೆ ಲೋನ್ ಬೇಕಾ? ಬನ್ನಿ ನನ್ನ ಹತ್ರ, ಜಸ್ಟ್ 20,000 ತಗೊಂಬನ್ನಿ, ಡೌನ್ ಪೇಮೆಂಟ್ ನಿಮ್ಗೆ ಲೋನ್ ಮಾಡಿಸ್ಕೊಡ್ತೀನಿ. ಕರ್ನಾಟಕ ಯಾವ ಮೂಲೆಯಲ್ಲಾದ್ರೂ ರೀ. ಅಬ್ಬಬ್ಬ ಲಾಟ್ರಿ ಪ್ರೈಸ್ ಮಾಡ್ಕೊಡ್ತೀನಿ ಸರ್.
ಅಬ್ಬಬ್ಬ ಲಾಟ್ರಿನಾ?
ಅಬ್ಬಬ್ಬ ಲಾಟ್ರಿ ಕಂಗ್ರಾಚುಲೇಷನ್ಸ್ ಬ್ರದರ್ ಅಂತ ಹೇಳ್ಬಿಡ್ಬೇಕು.
ಹಾ,
2010 ಮಾಡಲ್ ವೆಹಿಕಲ್ನ ಇವತ್ತು ಮಾರ್ಕೆಟಲ್ಲಿ 1,80,000 1.90ಕ್ಕೆ ಮಾರ್ತವ್ರಲ್ವಾ?
ನೀವು ಅದಕ್ಕಿಂತ ಕಡಿಮೆ ಕೊಡ್ತೀರಾ?
ನಾನು ನಿಮ್ಗೆ ಬರೇ 1,60,000ಕ್ಕೆ 2010 ಮಾಡಲ್ ಗಾಡಿ ಕೊಡ್ತಿದ್ದೀನಿ ನಿಜ ಸರ್. 1,95,000ಕ್ಕೆ ಅಬ್ಬಬ್ಬ ಲಾಟ್ರಿ ಕಂಗ್ರಾಚುಲೇಷನ್ ಬ್ರದರ್ ಪ್ರೈಸ್ ಕೊಡ್ತಾ ಇದೀನಿ. ಅಬ್ಬಬ್ಬ ಅನ್ನೋದೇ ಹೇಳಿದೀನಿ ಸರ್. ಒಳ್ಳೆ ಹೊಸ ಟೈರ್ ಹಾಕ್ಸಿ ಯಾರು ಕೊಡ್ತಾರೆ ನಿಮಗೆ? ಟೈರ್ಗೆ 15,000 ಖರ್ಚು ಮಾಡಿದ್ದೀನಿ ಸರ್.
ನಾಲ್ಕು ಟೈರ್ಗೆ
4 ಹೊಸ ಟೈರ್ ಹಾಕ್ಸಿದ್ದೀನಿ, ವಿತ್ ನಿಮಗೆ ಬಿಲ್ ಕೊಡ್ತೀನಿ. ಒಂಥರ ಅಬ್ಬಬ್ಬ ಲಾಟ್ರಿ ಅನ್ನೋ ಪ್ರೈಸ್ ಸರ್ ಇದು.
2,50,000ಕ್ಕೆ SX4.
SX4 S Maruti ZXi ಗಾಡಿ ಇದು ಸರ್.
ಇದು ಸೇಮಾ? ಓಕೆ, ಹೇಳಿ ಸರ್ ಇನ್ನೊಂದು offer.
Sir 2016 ಮಾಡಲು ಮಾರುತಿ ಸೆಲೆರಿಯೋ ZXi ಕಾರ್ಗೆ ಟ್ರೈನ್ ಹತ್ಕೊಂಡು ಗಾಡಿ ಓಡ್ ಬಂದ್ಬಿಡಿ ಇಲ್ಲಿಗೆ ಇಮಿಡಿಯೇಟ್ ನಂಗೆ ಗಾಡಿ ತಗೋಬೇಕು ಅಂತ ಬರೇ 4,35,000 ಗಾಡಿ ಕೊಡ್ತೀನಿ.
ಹಾ ಹಾ, ಲಾಟ್ರಿ ಆಗ್ಬಿಡ್ಬೇಕು ಸರ್.
ಅಬ್ಬಬ್ಬ ಲಾಟ್ರಿ ಆಫರ್ ಪ್ರೈಸ್ ನಿಮ್ಗೆ ಇದು 30,000 ಹೇಳ್ತಾ ಇದ್ದೀನಿ
ಹಾ, ಫೈನಲ್ ಅಂದ್ರೆ ಸರ್ ಧಮಾಕ ಆಗ್ಬಿಡ್ಬೇಕು ಸರ್.
ಸರ್. ಧಮಾಕ ಪ್ರೈಸ್ ನಿಮಗೆ.
ನಮಸ್ಕಾರ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ನಾನು ಬೆಂಗಳೂರಿಂದ ನಮ್ಮ ನೆಲಮಂಗ್ಲಕ್ಕೆ ಬಂದಿದ್ದೀನಿ. ನೆಲಮಂಗ್ಲನಲ್ಲಿ ಎಲ್ಲಪ್ಪ ಅಂದ್ರೆ ನೆಲಮಂಗ್ಲನಲ್ಲಿ ನಮ್ಮ ಯುನೈಟೆಡ್ ಕಾರ್ಸ್ ಅಂಡ್ ಮೋಟಾರ್ಸ್ ಬಂದಿದ್ದೀನಿ. ಯುನೈಟೆಡ್ ಕಾರ್ಸ್ ಅಂಡ್ ಮೋಟಾರ್ಸ್ ನಲ್ಲಿ ಇಯರ್ ಎಂಡ್ ಸೇಲ್ ಅಂತ ಹಬ್ಬ ಮಾಡ್ತಿದ್ದಾರೆ. ಪ್ರೈಸಿಂಗ್ ಎಲ್ಲ ನೋಡಿ ನೀವು ಕೂಡ ಖುಷಿಯಾಗಿರ್ತೀರಾ. ಅಂಡ್ ಈ ಸಲ ಇನ್ನೊಂದು ಹೊಸ ಪಾಲಿಸಿ ತಂದವ್ರೆ, ಯಾವ್ದಾದ್ರು ಕಾರ್ ತಗೊಳ್ಳಿ, ಅದ್ 7 ದಿನ ಓಡಿಸಿ, ಓಡಿಸಿದ್ಮೇಲೆ ನಿಮ್ಗೆ ಇಷ್ಟ ಆಗಿಲ್ಲ, ಅನ್ಕಂಫರ್ಟಬಲ್ ಏನಾದ್ರು ಫೀಲ್ ಆದ್ರೆ ಬೈ ಬ್ಯಾಕು ಮಾಡ್ತೀನಿ ಅಂತ ಹೇಳೋರೆ.